ಚಿಂತಾಮಣಿ ನಗರದ ಜೋಡಿ ರಸ್ತೆಯಲ್ಲಿರುವಂತಹ ಕರೂರ್ ವೈಶ್ಯ ಬ್ಯಾಂಕ್ನವರು ಕಸವನ್ನು ತಂದು ಖಾಲಿ ನಿವೇಶನದಲ್ಲಿ ಸುರಿತಾ ಇರೋದನ್ನ ಕಂಡು ನಗರಸಭೆ ಪೌರಾಯುಕ್ತರಾದಂತಹ ಜಿ ಎನ್ ಚಲಪತಿ ಅವರು ಸ್ಥಳದಲ್ಲಿ ಹತ್ತು ಸಾವಿರ ರೂಪಾಯಿ ದಂಡವನ್ನು ಹಾಕಿದ್ದಾರೆ. ಬಳಿಕ ಮಾತನಾಡಿದಂತಹ ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿ ಅವರು, ಈಗಾಗಲೇ ಚಿಂತಾಮಣಿ ನಗರವನ್ನ ಸ್ವಚ್ಛತೆ ಮತ್ತು ಹಸಿರು ಚಿಂತಾಮಣಿಯನ್ನ ಮಾಡೋದಕ್ಕೆ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿಯಾದಂತಹ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವದಲ್ಲಿ ಈಗಾಗಲೇ ನಾವು ಕಾರ್ಯಮುಖರಾಗಿ ಐದಾರು ತಿಂಗಳಿನಿಂದ ಕರ್ತವ್ಯವನ್ನು ಮಾಡ್ತಾ ಇದ್ದು, ನಗರದ ಎಲ್ಲ ಖಾಲಿ ನಿವೇಶನಗಳ ಮಾಲೀಕರು ತಮ್ಮ ತಮ್ಮ ಖಾಲಿ ನಿವೇಶನಗಳಿಗೆ ಫೆನ್ಸಿಂಗ್ ಅನ್ನು ಹಾಕಿಸ್ಕೊಳ್ಬೇಕು, ಇಲ್ಲದೇ ಇದ್ರೆ ಬೇರೆಯವರು ತಮ್ಮ ಮನೆ ಮತ್ತು ಅಂಗಡಿಗಳ ಕಸವನ್ನು ತಂದು ಸುರಿತಾರೆ ಅಂತ ಹೇಳಿದರು. ಇಂದು ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿ ಅವರು ನಗರ ಭಾಗದಲ್ಲಿ ರೌಂಡ್ಸ್ ಅನ್ನ ಮಾಡ್ತಾ ಇದ್ದಾಗ ಕರೂರ್ ವೈಶ್ಯ ಬ್ಯಾಂಕ್ನಿಂದ ಕಸವನ್ನು ತಂದು ಖಾಲಿ ನಿವೇಶನದಲ್ಲಿ ಹಾಕ್ತಾ ಇದ್ರು. ಇದನ್ನು ಕಂಡು ಸ್ಥಳದಲ್ಲಿಯೇ ಹತ್ತು ಸಾವಿರ ರೂಪಾಯಿ ದಂಡವನ್ನು ಹಾಕಿ, ಅಲ್ಲದೆ ಅದರ ಜೊತೆಗೆ ಇನ್ನು ಮುಂದೆ ವರ್ತಕರು ಸಾರ್ವಜನಿಕ ಫುಟ್ಪಾತ್ ಸ್ಥಳಗಳನ್ನು ಆಕ್ರಮಿಸಿಕೊಂಡಿದ್ದು ಸಾರ್ವಜನಿಕರು ಸಂಚಾರಕ್ಕೆ ಜಾಗವನ್ನು ಬಿಡಬೇಕು, ಇಲ್ಲದೇ ಇದ್ರೆ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿ ಕಾರ್ಯಾಚರಣೆಯನ್ನು ನಡೆಸಿ ಅವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ನೋ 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 ಪರ್ಮಿಷನ್ ಆಗೋರು ಬ್ಯಾಂಕ್ ಲಾಕ್ ಮಾಡಿ. ನಮ್ಮ ಕಿಶೋರ್ ಹತ್ರ ಹೋಗ್ಬೇಕು. ನಮಸ್ಕಾರ. ಈಗಾಗಲೇ ಚಿಂತಾಮಣಿ ನಗರವನ್ನ ಸ್ವಚ್ಛ ಮತ್ತು ಹಸಿರು ಚಿಂತಾಮಣಿ ಮಾಡಲು ನಾವಾಗಲೇ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ ನಾವು ಈಗಾಗಲೇ ಕಾರ್ಯೋನ್ಮುಖರಾಗಿ ಕಳೆದ ಐದಾರು ತಿಂಗಳಿಂದ ಸಹ ನಾವು ಕರ್ತವ್ಯವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಖಾಲಿ ನಿವೇಶನಗಳ ಮಾಲೀಕರಿಗೂ ಸಹ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಖಾಲಿ ನಿವೇಶನಗಳಿಗೆ ಫೆನ್ಸಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಕಸ ಹಾಕ್ತಿರ್ತಾರೆ. ನಾನು ಬೆಳಗಿನ ಜಾವ ಈ ತರ ರೌಂಡ್ಸ್ ಬಂದಾಗ ಕರೂರ್ ವೈಶ್ಯ ಬ್ಯಾಂಕ್ ರವರು ತನ್ನ ಎಲ್ಲಾ ಕಸವನ್ನ ಮೂರು ಸರಿ ನಾನು ಈಗಾಗಲೇ ಅವ್ರಿಗೆ ಹೇಳಿದ್ದೀನಿ, ನಮ್ಮ ಕಸದ ವಾಹನ ಕೊಡಿ ಅಂತ. ಆದ್ರೂ ಸಹ ಅವರು ತಂದು ಈ ಸೈಟ್ ನಲ್ಲಿ ಹಾಕ್ತಾದ್ರು. ಸ್ಥಳದಲ್ಲೇ ಗುರುತಿಸಿ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ದಂಡವನ್ನು ಸಹ ನಾವು ಈಗಾಗಲೇ ವಿಧಿಸಿದ್ದೀವಿ. ಅದೇ ಜೊತೆ ಜೊತೆಗೆ ನಾನು ವರ್ತಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಫುಟ್ಪಾತ್ ಅನ್ನ ಸಂಪೂರ್ಣವಾಗಿ ನೀವು ಒತ್ತುವರಿ ಮಾಡಿಕೊಂಡು ನಿಮ್ ಎಲ್ಲಾ ಸಾಮಗ್ರಿಗಳನ್ನ ಫುಟ್ಪಾತ್ಗೆ ಇಡ್ತಾ ಇದ್ದೀರಾ. ಆದ್ರಿಂದ ನಾನು ಈ ಮಾಧ್ಯಮದ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ, ನಾವು ಮತ್ತು ಪೊಲೀಸ್ ಇಲಾಖೆ ಜಂಟಿ ಕಾರ್ಯಾಚರಣೆ ಮಾಡ್ತೀವಿ. ಇದನ್ನ ನೀವು ನೋಟಿಸ್ ಅಂತಾದ್ರೂ ಪರಿಗಣಿಸಿ, ಎಚ್ಚರಿಕೆ ಅಂತಾದ್ರೂ ಪರಿಗಣಿಸಿ, ಸಂಪೂರ್ಣವಾಗಿ ಫುಟ್ಪಾತ್ ಅನ್ನ ಒತ್ತುವರಿಯನ್ನ ಈ ಕೂಡಲೇ ನೀವು ತೆರವುಗೊಳಿಸ್ಕೋಬೇಕು. ನಿಮ್ಮ ಏನು ಸಾಮಾನು ಸಾಮಗ್ರಿಗಳಿದ್ದಾವೋ ತೆಗೆದು ಒಳಗಡೆ ಇಟ್ಕೊಳ್ಳಿ. ಸಾರ್ವಜನಿಕರಿಗೆ ಫುಟ್ಪಾತ್ ಓಡಾಡ್ಲಿಕ್ಕೆ ಇದೆ, ದಯವಿಟ್ಟು ಅದನ್ನ ಓಡಾಡ್ಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕಂತ ನಾನು ಮನವಿ ಮಾಡ್ತೇನೆ. ಕಸವನ್ನ ಇಲ್ಲಾಂದ್ರಲ್ಲ ರಸ್ತೆಗೆ ಚೆಲ್ಲಿದ್ರೆ ನಾವು ಈಗಾಗಲೇ ಹೇಳಿ ಸಾಕಾಗಿದೆ, ಇನ್ನು ಮೇಲೆ ದಂಡ ಹಾಕ್ತೀವಿ. ಅದಕ್ಕೂ ಮೀರಿದ್ರೆ ನಿಮ್ಮ ವಿರುದ್ಧ ಪೊಲೀಸ್ ಠಾಣೆಗಳಲ್ಲಿ
ಇಮ್ರಾನ್ ಫೋನ್ ಮಾಡ್ತೀವಿ ಈಗ.
ಕ್ಯಾಶ್ ಎಲ್ಲ ಫೋನ್ ಪೇ ಮಾಡ್ತೀರಾ ಇಲ್ಲ ಬೇರೆ ಸುತ್ತ.